ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ Kumbalagodu ಪಂಚಾಯಿತಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಅಕ್ಷರ ದಾಸೋಹ, ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಶಾಲೆ ಮಕ್ಕಳ ಪೌಷ್ಟಿಕತೆ ವೃದ್ಧಿಗಾಗಿ ಬೇಯಿಸಿದ ಮೊಟ್ಟೆ, ಬಾಳೆಹಣ್ಣು ಮತ್ತು ಶೇಂಗಾ ಚಿಕ್ಕಿಗಳನ್ನು ಶಾಸಕ ST. Somashekhar ಅವರು ವಿತರಿಸಿದರು. ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಾಜ್, ಕುಂಬಳಗೋಡು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗೋಪಾಲಕೃಷ್ಣ, ಮಾಜಿ ಅಧ್ಯಕ್ಷರಾದ ಚಿಕ್ಕರಾಜು, ಮಣ್ಣಿನ ಮಗ ರಾಮಕೃಷ್ಣ, ವೆಂಕಟೇಗೌಡ, ಮಾಜಿ ಉಪಾಧ್ಯಕ್ಷರಾದ ಯಶೋದಮ್ಮ, ಎನ್. ನರಸಿಂಹಮೂರ್ತಿ, ಮೊಹಮ್ಮದ್ ಆಸೀಫ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಎನ್. ಶ್ರೀನಿವಾಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಲಕ್ಷ್ಮಿ, ಮುಖಂಡರಾದ ನಂಜಪ್ಪ, ಧರ್ಮಯ್ಯ, ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯಿನಿ ಪೂರ್ಣಿಮಾ ಹಾಗೂ ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ಶಾಸಕರು ಮತ್ತು ಗುರುಗಳಾದಂಥ ಸೋಮಶೇಖರ್ ಸಾಹೇಬ್ಗೆ ಹಾಗೂ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಚಿಕ್ಕರಾಜರವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ನರಸಿಂಹಮೂರ್ತಿ ಅವರೇ, ರಾಮಕೃಷ್ಣ ಅವರೇ, ತಾಲೂಕು ಪಂಚಾಯಿತಿಯ ಸದಸ್ಯರಾದಂಥ ಕೃಷ್ಣಪ್ಪನವರೇ, ಎಲ್ಲ ಗೌರವಾನ್ವಿತ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ಇವತ್ತು ಈ ಒಂದು ಕಾರ್ಯಕ್ರಮ ಕುಂಬಳಗೋಡಲ್ಲಿ ನಡೀತಾ ಇರ್ತಕ್ಕದ್ದು ಸರ್ಕಾರದ ಒಂದು ಅತ್ಯಂತ ಉತ್ತಮವಾದ ಮೈಲುಗಲ್ಲು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಅಪೌಷ್ಟಿಕತೆಯಿಂದ ನರಳಬಾರ್ದು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಶಾಲಾ ಮಕ್ಕಳಿಗೆ ವಾರಕ್ಕೆ ಒಂದು ದಿವಸ ಕೊಡ್ತಿದ್ದಂತ ಪೌಷ್ಟಿಕಾಂಶ ಆಹಾರವನ್ನು 6 ದಿನಕ್ಕೆ ವಿಸ್ತರಣೆ ಮಾಡಿದೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದೊಂದಿಗೆ ಸರ್ಕಾರದ ಜೊತೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ರಾಜ್ಯಾದ್ಯಂತ ಇವತ್ತು ಎಲ್ಲ ಕಡೆನೂ ಉದ್ಘಾಟನೆ ಆಗ್ತಾ ಇದೆ. ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ, ಅದು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇದೀವಿ, ನಮ್ಮ ಶಾಸಕರ ಆದೇಶದ ಮೇರೆಗೆ, ಶಾಸಕರ ಸಮ್ಮುಖದಲ್ಲಿ.
ಈ ಒಂದು ಕಾರ್ಯಕ್ರಮವನ್ನಾಗಿರ್ಲಿ, ಪ್ರತಿ ಯಾವುದೇ ಒಂದಾಗಿರ್ಲಿ, Kumbalagodu ಗ್ರಾಮ ಪಂಚಾಯತಿಗೆ ನಮ್ಮ ಜನಪ್ರಿಯ ಶಾಸಕರಾದಂತಹ ST Somashekar ಅವರು ಕುಂಬಳಗೋಡಿಗೆ ಹೆಚ್ಚಿನ ಒತ್ತು ಕಾಳಜಿ ಕೊಡ್ತಾರೆ. ಅವರು ಶಾಸಕರಾಗಿರ್ಬೋದು, ಆದ್ರೂ ಯಾವುದೇ ಒಂದು ಸಣ್ಣ ಒಂದು ಕಾರ್ಯಕ್ರಮಕ್ಕೂ ಕುಟುಂಬದ ಒಬ್ಬ ಹಿರಿಯ ಸದಸ್ಯರು ಭಾಗಿಯಾದಂತೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ನಾವೆಲ್ಲರೂ ಖುಷಿ ಪಡುವಂತ ವಿಚಾರ. ಇವತ್ತು ಪಕ್ಕದ ಒಂದು ಕ್ಷೇತ್ರದ ಶಾಸಕರು ನಾವಿಲ್ಲಿ ಬರ್ಬೇಕಾದ್ರೆ ಹೋಗ್ತಾ ಇದ್ರು, ಸಾಹೇಬ್ರೆ ಇವತ್ತು ಕಾರ್ಯಕ್ರಮ ಇದೆಯಲ್ಲ, ನಮ್ಮ ನಾಯಕರು ಇಲ್ಲಿ ಬರ್ತಾ ಇದ್ದಾರೆ ಅಂತ ಅವ್ರು ಕೇಳಿದ್ಕೆ ಯಾರೋ ಮಾಡ್ತಾರೆ ಬಿಡಿ ಅಂತ ಅನ್ನೋ ಉಡಾಪೆ ಮಾತು ಕೊಟ್ರು, ಅವ್ರ ಹೆಸರು ಹೇಳಲ್ಲ. ಆದ್ರೆ ನಮ್ಮ ನಾಯಕರು ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಎಕ್ಸ್ಪೆಷಲಿ Kumbalagodu ಗ್ರಾಮ ಪಂಚಾಯತಿಗೆ ಯಥೇಚ್ಛವಾದ ಒತ್ತು ಕೊಟ್ಟಿದ್ದಾರೆ. ಅದೇ ರೀತಿ ಯಥೇಚ್ಛವಾದ ಅನುದಾನವನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಯಾವುದೇ ವಿಚಾರದಲ್ಲಿ ನಾವು ಅವ್ರನ್ನ ಇದು ಮಾಡೋ ತರ ಇಲ್ಲ. ಆದ್ರಾಗಿ ಈ ಒಂದು ಕಾರ್ಯಕ್ರಮ ನಮ್ಮ Kumbalagodu ಗ್ರಾಮ ಪಂಚಾಯತಿಯಲ್ಲಿ ನಡೀತಿರ್ತಕ್ಕ ನಾವೆಲ್ಲರೂ ಖುಷಿ ಪಡ್ಬೇಕು ಅಂತ ಹೇಳಿ ಈ ಒಂದು ಮಾತಾಡಕ್ಕೆ ನನ್ಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತಿಗೆ ವಿದಾಯ ಹೇಳ್ತೀನಿ. ನಮಸ್ಕಾರ.